Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ open talk about my teeth clips ಅಂತ ಮಾಡ್ತಾ ಇದ್ದೀನಿ. ಸೊ ಈ ಟಾಪಿಕ್ ಬಗ್ಗೆ ನಾನು ಸೀರಿಯಸ್ ಆಗಿ ನಿಮ್ಮ ಮುಂದೆ ಹೇಳಬೇಕಾಗಿತ್ತು, ಹಾಗಾಗಿ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಬಾಡಿ ಆ್ಯಂಡ್ ಫೇಸ್ ಕೇರ್ ಅಷ್ಟೇ ಅಲ್ಲ, ಟೀತ್ಸ್ ಕೇರ್ ಕೂಡ ತುಂಬಾ ಇಂಪಾರ್ಟೆಂಟು. ತುಂಬ ಜನ ಇದ್ರ ಬಗ್ಗೆ ವರೀಡ್ ಕೂಡ ಇರ್ತಾರೆ. ಟೀತ್ಸ್ ಹಿಂದೆ ಹಿಂದೆ ಮುಂದೆ ಇದೆ, ಉದ್ದಕ್ಕಿದೆ, ಮುಂದಕ್ಕಿದೆ ಅಥವಾ ಗ್ಯಾಪ್ಸ್ ಇದೆ, ಇದೆಲ್ಲ ರೀಸನ್ಸ್ಗೂ ಕೂಡ ನಾವು ಟೀತ್ ಕ್ಲಿಪ್ಸನ್ನು ಪ್ರಿಫರ್ ಮಾಡ್ತೀವಿ. ಟೀತ್ ಕ್ಲಿಪ್ಸ್ ಕೂಡ ನಾವು ಹಾಕಿಸ್ಕೋತೀವಿ ಎಷ್ಟೋ ದುಡ್ಡು ಖರ್ಚು ಮಾಡಿ. ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿ ನೀವು ನೋಡಿದ್ರೆ ನನ್ನ ಟೀತ್ ಕ್ಲಿಪ್ಸ್ ಇನ್ನೂ ಇದೆ. ಸೊ ನಾನಿದು ಒನ್ ಆ್ಯಂಡ್ ಹಾಫ್ ಇಯರ್ ಕೋರ್ಸನ್ನು ತೊಗೊಂಡಿದ್ದೆ. ನನಗೇನೂ ಇಲ್ಲ, ಟೀತ್ಸ್ ಎಲ್ಲನೂ ಸರಿಯಾಗೇ ಇತ್ತು, ಎಲ್ಲನೂ ಸರಿಯಾಗಿತ್ತು, ಸ್ಟ್ರೈಟಾಗೇ ಇತ್ತು ನನ್ನ ಟೀತ್ಸ್. The main thing, ನನ್ನ ಟೀತ್ಸ್ಗೆ ಗ್ಯಾಪ್ಸ್ ಜಾಸ್ತಿ ಇತ್ತು. ಲೈಕ್ ಇಲ್ಲಿ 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 ಒಂಚೂರು ಗ್ಯಾಪ್ಸ್ ಇದಾವಲ್ಲ, ಸೊ ಈ ಗ್ಯಾಪ್ಸ್ ನನಗೆ ಮುಂಚೆಯಿಂದನೂ ಇತ್ತು, ಈ ರೀಸೆಂಟಾಗಿ ಬಂದಿರೋದಲ್ಲ. ಮೇನ್ ಥಿಂಗ್ ನನಗೆ ಗ್ಯಾಪ್ ಜಾಸ್ತಿ ಕಾಣೋದು ಇಲ್ಲಿ. ಸೊ ಈ ಗ್ಯಾಪ್ ಏನಾಗುತ್ತೆ ಅಂತಂದರೆ, ನಾವು ಸ್ಮೈಲ್ ಮಾಡಿದಾಗ ಅಥವಾ ಏನೋ ಫೋಟೋಗೆ ಸ್ಮೈಲ್ ಕೊಟ್ಟಾಗ ತುಂಬ ಅಸಹ್ಯವಾಗಿ ಕಾಣ್ತಾ ಇತ್ತು. ಸೊ ಹಾಗಾಗಿ ಈ ಗ್ಯಾಪ್ ಹೇಗಾದರೂ ಕವರ್ ಮಾಡಬೇಕು ಅಂತ ಹೇಳಿ, ಅದು ಕೂಡ ನ್ಯಾಚುರಲಾಗಿ ಕಂಪ್ಲೀಟಾಗಿ ಕವರ್ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಟೀತ್ ಕ್ಲಿಪ್ಗೆ ಹೋದೆ. ಸೊ ಲಿಟ್ರಲಿ ಗೈಸ್, ನಾನು ದುಡ್ಡು ವೇಸ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಟೋಟಲಾಗಿ ನನಗೆ ಟ್ವೆಂಟಿ ಫೈವ್ ತೌಸಂಡ್ ತೊಗೊಂಡ್ರು. ಟೆನ್ ತೌಸಂಡ್ ಅಡ್ವಾನ್ಸ್ ಪೇ ಅಂತ ಮಾಡಿದೆ. ಆ್ಯಂಡ್ ಎವ್ರಿ ಮಂತು ಕೂಡ ನನಗೆ ಒನ್ ತೌಸಂಡ್ ಒನ್ ತೌಸಂಡ್ ಥರ ಪೇ ಮಾಡಿಸ್ಕೊಂಡ್ರು. ಸೊ ಪೇಮೆಂಟ್ ಕಂಪ್ಲೀಟ್ ಆದಮೇಲೂ ಕೂಡ ಎಕ್ಸ್ಟ್ರಾ ಟೂ ಮಂತ್ಸು ನಾನು ತೊಗೊಂಡಿದ್ದೆ. ಆ್ಯಂಡ್ ನೆಕ್ಸ್ಟ್ ಇದು ಬಂದುಬಿಟ್ಟು, ಇದೆಲ್ಲ ಕಂಪ್ಲೀಟ್ ಆದಮೇಲೆ ನನಗೆ ಇನ್ವಿಸಿಬಲ್ ಟೀತ್ ಕ್ಲಿಪ್ ಕೂಡ ಕೊಟ್ಟರು. ಸೊ ಅದಕ್ಕೆ ಫೋರ್ ತೌಸಂಡ್ ಚಾರ್ಜ್ ಮಾಡಿದ್ದಾರೆ. ಟ್ವೆಂಟಿ ನೈನ್ ತೌಸಂಡ್ ಇದಕ್ಕೆ ಚಾರ್ಜ್ ಆಯಿತು ಟೋಟಲಾಗಿ. ಆಲ್ಮೋಸ್ಟ್ ಕಾಲು ಲಕ್ಷದ ಮೇಲೇ ಹೇಳ್ಬೋದು, ಕಾಲು ಲಕ್ಷದ ಮೇಲೇ ಆಯಿತು. ಸೊ ನಾವು ಏನಕ್ಕೆ ಒಂದು ಪ್ರಾಡಕ್ಟ್ ಬಗ್ಗೆ ಅಥವಾ ಯಾವುದಾದ್ರೂ ಒಂದು ಪ್ರೊಸೆಷನ್ಗೆ ನಾವು ಹೋಗ್ತೀವಿ ಹೇಳಿ? ನಮಗೆ ಕ್ಯೂರ್ ಆಗಬೇಕು, ನಾವು ಕಂಪ್ಲೀಟಾಗಿ ನಾರ್ಮಲ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದನೇ ನಾವು ದುಡ್ಡು ಖರ್ಚು ಮಾಡಿ ಒಂದು ಪ್ರಿಫರ್ ಮಾಡಿ ಇದಕ್ಕೆ ಹೋಗಬೇಕು ಅಂತ ನಾವು ಹೋಗ್ತೀವಿ. ಬಟ್ ನಮಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆದಾಗ ನಾವು ಇದನ್ನು ಯಾರ ಮೇಲೆ ಬ್ಲೇಮ್ ಮಾಡಬೇಕು? ಸೊ ನಾನು ಇಲ್ಲೇ ಒಂದು ಡಾಕ್ಟ್ರಿಗೆ ತೋರಿಸಿದ್ದೆ, ಡೆಂಟಲ್ ಕೇರ್ ಅವರು ಡೆಂಟಿಸ್ಟ್. ಸೊ ದೊಡ್ಡದಾಗಿ ಅವ್ರದ್ದು ದೊಡ್ಡದಾಗಿ ಒಂದು ಕ್ಲಿನಿಕ್ ಇದೆ. ಅವ್ರ ಹೆಸರು ನಾನಿಲ್ಲಿ ತೊಗೊಳ್ಳಲ್ಲ, ಬಟ್ ನನ್ನ ನನಗಾಗಿರುವಂಥ ಎಕ್ಸ್ಪೀರಿಯೆನ್ಸ್ ನಿಮ್ಗೆ ಯಾರಿಗೂ ಆಗಬಾರ್ದು ಅಂತಲೇ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಟ್ವೆಂಟಿ ನೈನ್ ತೌಸಂಡ್ ಖರ್ಚಾಯಿತು ಆಲ್ಮೋಸ್ಟು. ಹೋಗೋ ಬರೋ ಖರ್ಚೆಲ್ಲ ಸೇರಿ ಒನ್ ಒನ್ ತೌಸಂಡ್ ಆ್ಯಡ್ ಮಾಡಿದರು ಕೂಡ ಒನ್ ಇಯರಲ್ಲಿ. ಸೊ ತರ್ಟಿ ತೌಸಂಡ್ ಅಂತಲೇ ನಾವು ಲೆಕ್ಕ ಹಾಕೋಣ.
ತರ್ಟಿ ತೌಸಂಡ್ ನನಗೆ ಖರ್ಚು ಮಾಡಿದ ಮೇಲೆ ಕೂಡ ಒಂದು ಟೂ ಮಂತ್ಸ್ ಬ್ಯಾಕ್ ನನಗೆ ಕ್ಲಿಪ್ ರಿಮೂವ್ ಮಾಡಿದರು. ಬಟ್ ನನಗೆ ರಿಮೂವ್ ಮಾಡಿದ್ದು ಆ ಒನ್ ಡೇ ಅಲ್ಲಿ ಮಾತ್ರ ಹತ್ತಿರ ಇತ್ತು. So oh, I am so happy that ನನ್ನ ಗ್ಯಾಪ್ ಕವರ್ ಆಯಿತು ಅಂತ. ಬಟ್ ನೆಕ್ಸ್ಟ್ ಡೇನೇ ನನಗೆ ಮತ್ತೆ ಗ್ಯಾಪು ಶುರು ಆಯಿತು. ಟು ಬಿ ಫ್ರ್ಯಾಂಕ್, ನಾನು ಈ ಟೀತ್ ಕ್ಲಿಪ್ಗೋಸ್ಕರ ಎಲ್ಲ ಥರದ ಹಾರ್ಡ್ ಫುಡ್ ಬಿಟ್ಬಿಟ್ಟಿದ್ದೆ. ಲೈಕ್ ನಾನ್ ವೆಜ್ ಆಗಿರ್ಬೋದು, whatever whatever hard food ಬಿಟ್ಬಿಟ್ಟಿದ್ದೆ, because ಮತ್ತೆ ಟೀತ್ಸ್ ಗ್ಯಾಪ್ ಆಗಬಾರ್ದು ಅಂತ. ಆಲ್ಮೋಸ್ಟ್ ಸಾಫ್ಟ್ ಫುಡ್ಡನ್ನೇ ತಿಂತಾಯಿದ್ದೀನಿ. ರೈಸ್, ಚಪಾತಿ, ರೋಟಿ ಈ ಥರ ಸಾಫ್ಟಾಗಿ ಮಾಡ್ಕೊಂಡು ತಿಂತಾಯಿದ್ದೀವಿ. ಇನ್ನು ಇಷ್ಟೊಂದು ಖರ್ಚು ಮಾಡಿಬಿಟ್ಟು ಇನ್ನು ಈ ಗ್ಯಾಪ್ ಕಂಡ್ರೆ ಇನ್ನು ಏನಕ್ಕೆ ನಾನು ಇಷ್ಟು ದುಡ್ಡು ಖರ್ಚು ಮಾಡಿಬಿಟ್ಟು ವೇಸ್ಟ್ ಮಾಡಬೇಕು ಹೇಳಿ? ಸೊ ನಂತರ ನೀವು ಯಾರೂ ಕೂಡ ದುಡ್ಡು ವೇಸ್ಟ್ ಮಾಡಬೇಡಿ. ಮೋಸ್ಟ್ಲಿ ಒಂದೊಂದು ಡಾಕ್ಟ್ರ್ ಇರ್ಬೋದು, the genuine doctors, ಅವರು ಇಷ್ಟು ಟೈಮ್ ತೊಗೊಂಡ್ರು ಕೂಡ ನೀಟಾಗಿ ಮಾಡ್ಬೋದು. ಮೋಸ್ಟ್ಲಿ ಅವರಿಗೆ ಸರಿಯಾಗ್ಬೋದು ಟೀತ್ಸ್, ಲೈಕ್ ಒಬ್ಬೊಬ್ರಿಗೆ ಗ್ಯಾಪ್ಸ್ ಆಗಿರ್ಬೋದು, ಹೆಚ್ಚು ಕಡಿಮೆ ಇರೋ ಟೀತ್ಸ್ ಆಗಿರ್ಬೋದು, ಅವೆಲ್ಲ ಕೂಡ ಸರಿಯಾಗಬಹುದು. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ತೋರಿಸಿರೋ ಡಾಕ್ಟರ್ ವಾಸ್ ವರಸ್ಟ್. ಯಾಕೆ ಅಂದರೆ ನನಗೆ ರೆಗ್ಯುಲರಾಗಿ ಟ್ರೀಟ್ಮೆಂಟ್ಗೆ ಹೋದಾಗ ಸರಿಯಾಗಿ ಪೇಷಂಟ್ನ ಟ್ರೀಟ್ ಮಾಡೋದೇ ಗೊತ್ತಿಲ್ಲ. ಹಿಂಗಿರಿ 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 ಅಂತ ಗದರಿಸ್ಬಿಡ್ತಾಯಿದ್ರು. Okay, that is all doctors behaviour is same ಅಂತ ನಾನು ಸುಮ್ಮನೆ ಆಗ್ತಾಯಿದ್ದೆ. ಬಟ್ ಕೆಲವೊಂದು ಡಾಕ್ಟರ್ಸ್ ತುಂಬ ಚೆನ್ನಾಗಿರ್ತಾರೆ, ಅವ್ರ ಬಿಹೇವಿಯರೇ ಹಂಗಿತ್ತೇನೋ ಗೊತ್ತಿಲ್ಲ. ಬಟ್ ಓಕೆ ಅಂತ ನಾನು ಸುಮ್ಮನೆ ಆಗ್ತಾಯಿದ್ದೆ. ನಾನು ಫಸ್ಟ್ ಕ್ಲಿಪ್ ಹಾಕ್ಸ್ಕೊಳ್ಳೋಕ್ಕಿಂತ ಮುಂಚೆ two fifty rupees or two hundred something visiting charges ಕೊಟ್ಬಿಟ್ಟು ತೋ ಫಸ್ಟ್ ಎಂಕ್ವೈರಿ ಮಾಡಿದ್ದೆ. ಸೊ ಇಷ್ಟು ಖರ್ಚು ಮಾಡಿದ್ಮೇಲೆ ನನ್ನ ಟೀತ್ಸ್ ಕವರ್ ಆಗುತ್ತಾ, ಕವರ ಗ್ಯಾರಂಟಿಯಾಗಿ ಕವರ್ ಆಗುತ್ತೆ ಅಂದ್ರೇ ನಾನು ಟೀತ್ ಕ್ಲಿಪ್ ಪ್ರಾಸೆಸ್ಗೆ ಹೋಗ್ತೀನಿ ಅಂತ ಕೇಳಿದ್ದೆ. ಎಸ್ ಮೇಡಮ್, ಕವರ್ ಆಗುತ್ತೆ ಅಂತ ಅವರು ಹೇಳಿದರು. ಬಟ್ ಇದೆಲ್ಲ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ ಒಂದು ತಂತಿ ಥರ ಹಾಕ್ತೀವಿ ಬ್ಯಾಕ್ ಸೈಡ್. ಸೊ ಅದು ನೀವು ಮಿನಿಮಮ್ ಒಂದು ಏಯ್ಟ್ ಇಯರ್ಸ್ವರೆಗೂ ಇಟ್ಕೋಬೇಕು. ಬಟ್ ಅದೇ ನಿಮ್ಗೆ ಡಿಸ್ಟರ್ಬ್ ಮಾಡೋಲ್ಲ. ಅದು ನಿಮ್ಗೆ ಇನ್ವಿಸಿಬಲ್ ಆಗಿ ಬ್ಯಾಕ್ ಸೈಡ್ ಇರುತ್ತೆ, ಟೀತ್ ಬ್ಯಾಕ್ ಸೈಡ್. ಸೊ ಅದು ನಿಮ್ಗೆ ಕಾಣಲ್ಲ, ಆವಾಗ ನಿಮ್ಮ ಟೀತ್ಸ್ ಒಂದು ಪೊಸಿಷನ್ಸ್ ಬರುತ್ತೆ ಅಂತ ಹೇಳಿದರು. ಓಕೆ ಆಯಿತು ಅಂತ ಒಪ್ಕೊಂಡು ಈ ಪ್ರೊಸೀಜರ್ಗೆಲ್ಲ ನಾನು ಓಕೆ ರೆಡಿ ಆದೆ. ಬಟ್ ಈ ಪ್ರೊಸೀಜರ್ ಎಲ್ಲ ಮುಗಿದ್ಮೇಲೆ same gaps, same gaps, same teeth, everything is same, normal. ಇನ್ನು ನಾನು ಇಷ್ಟು ಖರ್ಚು ಮಾಡಿಬಿಟ್ಟು ಯಾಕೆ ತೋರಿಸ್ಬೇಕು? ಸಿ, ಈ ಗ್ಯಾಪ್ ನಿಮಗೆ ಕಾಣ್ತಿದೆ ಅಲ್ವಾ ನಗ್ತಾ ಇದ್ರೆ? ನನ್ನ ಮನಿ ವೇಸ್ಟ್ ಆಯಿತು, ಬಟ್ ನನ್ನ ಟೀತ್ಸ್ ಕವರ್ ಆಗಲಿಲ್ಲ. ಈಗ ಅವ್ರ ಪ್ರಮೋಷನ್ಗೋಸ್ಕರ ಅವರು ಇನ್ವಿಸಿಬಲ್ ಇದರಿಂದ ಟೈಪ್ ಆಗಿರ್ತಾರಲ್ಲ, ಆ ಪ್ರಮೋಷನ್ಗೋಸ್ಕರ ಹಿಂದ್ಗಡೆ ಬ್ಯಾಗ್ ಇದರಲ್ಲಿ ನಾನು ಕ್ಲಿಪ್ ಹಾಕ್ತೀನಿ ಅಂತ ಹೇಳಿಬಿಟ್ಟಿದ್ರಲ್ವ ಒಂದ್ಸರಿ ಸ್ಟಾರ್ಟಿಂಗಲ್ಲಿ, ಅದನ್ನು ಹಾಕಲ್ಲ ಮೇಡಮ್, ಈಗ ನೀವು ಇನ್ವಿಸಿಬಲ್ ಯೂಸ್ ಮಾಡಿ ಅಂತ ಹೇಳಿದರು. ಓಕೆ, ಇನ್ವಿಸಿಬಲ್ ನಾನು ಯೂಸ್ ಮಾಡ್ತೀನಿ ರೆಗ್ಯುಲರಾಗಿ, ಅವರು ಹೇಳಿದ ಥರನ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಟೂ ಮಂತ್ಸ್ ಆಯ್ತು ನಾನು ಯೂಸ್ ಮಾಡ್ತಾನೆ ಇದ್ದೀನಿ. ಇನ್ವಿಸಿಬಲ್ ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ಮಾರ್ನಿಂಗ್ ಅವ್ರೇನಂದರು, ಬ್ರಷ್ ಮಾಡುವಾಗ, ಫುಡ್ ತಿನ್ನುವಾಗ ಬಿಟ್ಟು ಎವ್ ರೆಗ್ಯುಲರಾಗಿ ಮಲಗುವಾಗ ಕೂಡ ಹಾಕ್ಕೋಬೇಕು ಅಂತ. ಓಕೆ, ಎಸ್, ಬ್ರಷ್ ಮಾಡುವಾಗ, ಫುಡ್ ತಿನ್ನುವಾಗ ಬಿಟ್ಟು ನಾನು ರೆಗ್ಯುಲರಾಗಿ ಹಾಕ್ಕೊತಾ ಇದ್ದೀನಿ. ಬಟ್ ತೆಗೆದ ಒನ್ ಹಾಫ್ ಆನ್ ಅವರು ಅಲ್ಲ, ತೆಗೆದಾಗ ಒಂದು ಟೆನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಆ ಹಲ್ಲು ಹತ್ರ ಹತ್ರ ಇರುತ್ತೆ, ವಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನಿಸ್ಬಿಡುತ್ತೆ. ಮತ್ತು ಸೇಮ್, ಮತ್ತು ಗ್ಯಾಪ್ಸ್. ಸೊ ಅದು ಕೂರ್ಸಲ್ಲ, ತೆಗೆದು ಹಾಕಿ ತೆಗೆದು ಹಾಕಿದಾಗ how it works? It won't work ಅಲ್ವಾ? ನನ್ನ ಅಭಿಪ್ರಾಯದಲ್ಲಿ ಅದು ರಿಯಲಿ ವೇಸ್ಟ್ ಆಫ್ ಮನಿ. ಯಾಕೆ ಅಂತಂದರೆ, ನಾನು ಇವಾಗೇ ಯಾಕೆ ಹೇಳ್ತಿದ್ದೀನಿ ಅಂದರೆ, because ಸ್ವಲ್ಪ ದಿನ ಅವ್ರು ಹೇಳ್ದಂಗೆ ಯೂಸ್ ಮಾಡಬೇಕು. ಯೂಸ್ ಮಾಡ್ದೇ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ. ನಾನು ಇದ್ರ ಬಗ್ಗೆ ಎಲ್ಲರಿಗೂ ಹೇಳಲೇಬೇಕು. ಸೊ ನನ್ನ ವೀಡಿಯೋದಲ್ಲಿ ಒಂದು ನೂರು ಜನ ಆದರೂ ನನ್ನ ವೀಡಿಯೋಸ್ನ ನೋಡ್ತಾರಲ್ವ, ಆ ನೂರು ಜನದಲ್ಲಿ ಒಂದು ಹತ್ತು ಜನ ಆದರೂ ನನ್ನ ವೀಡಿಯೋನ ಅರ್ಥ ಮಾಡ್ಕೊತಾರಲ್ವ, ಹತ್ತು ಜನರಲ್ಲಿ ಒಂದೋ ಇಬ್ಬರು ಆದರೂ ಅದನ್ನು ಫಾಲೋ ಮಾಡ್ತಾರಲ್ವ. ಸೊ ಅವ್ರಿಗೋಸ್ಕರ ಆದರೂ ನಾನು ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ teeth clips, ಟೀತ್ಸ್ ಬಗ್ಗೆ ತುಂಬಾ ಭಯ ಇರುತ್ತೆ, ನನ್ನ ಟೀತ್ಸ್ ಗ್ಯಾಪ್ಸ್ ಇದೆ, ಇದಿದೆ, ಅದಿದೆ ಅಂತ. ಬೆಟರ್ ನೀವು ಇನ್ವಿಸಿಬಲ್ನ ಯೂಸ್ ಮಾಡಬೇಡಿ, waste of money. And the second thing, ನೀವು teeth ಕ್ಲಿಪ್ ಬ್ರೇಸ್ ಏನು ಯೂಸ್ ಮಾಡ್ತೀರಲ್ವ, ಬ್ರೇಸನ್ನು ಯೂಸ್ ಮಾಡಿ, ನಾನು ಬೇಡ ಅನ್ನಲ್ಲ. ಆದರೆ ಬೆಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರೆನ್ಸ್ ತೊಗೊಳ್ಳಿ ದ್ಯಾಟ್ ನಿಮ್ಮ ಗ್ಯಾಪ್ಸ್ ಖಂಡಿತ ಕವರ್ ಆಗುತ್ತೆ, ನಿಮ್ಮ ಟೀತ್ ಖಂಡಿತ ಸರಿಯಾಗುತ್ತೆ ಅಂತ ಅಶ್ಯೂರೆನ್ಸ್ ತೊಗೊಂಡು, ಅದು ಅವರು ಕೊಟ್ಟಿರೋ ಟೈಮ್ ಪ್ರಕಾರ ನೀವು ಫಾಲೋಅಪ್ ಮಾಡಿ, ಅವ್ರು ಯಾವ ಪ್ರೊಸೀಜರ್ ಹೇಳಿರ್ತಾರೆ ಎಲ್ಲ ಫಾಲೋಅಪ್ ಮಾಡಿ. ಎಲ್ಲ ಮಾಡಿದ ಮೇಲೂ ಕಡಿಮೆ ಆಗಿಲ್ಲ ಅಂತಂದರೆ you can take action on them really. ಇಲ್ಲಾಂದರೆ ನಿಮ್ಮ ದುಡ್ಡೆಲ್ಲ ವೇಸ್ಟ್. ನಾನು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಡಾಕ್ಟರ್ಸ್ ಇದೇ ಥರ ಮಾಡ್ತಾರೆ, ಇದೇ ಥರ ಮನಿ ವೇಸ್ಟ್ ಮಾಡಿಸ್ತಾರೆ ಅಂತ ನಾನು ಹೇಳಲ್ಲ. ಡೆಂಟಿಸ್ಟ್ ಆರ್ ರಿಯಲಿ ಒಂದು ಒಳ್ಳೆ ಪೊಸಿಷನ್, ಬಟ್ ಈ ಥರ ಜನರಿಗೆ ಮೋಸ ಮಾಡೋದು ಸರಿಯಲ್ಲ. ಕೆಲವೊಬ್ರು ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ಅವ್ರು ಏನು ಹೇಳಿರ್ತಾರೋ, ಯಾವ ಮಾತು ಕೊಟ್ಟಿರ್ತಾರೋ ಆ ಮಾತು ಮೇಲೆ ನಿಲ್ತಾರೆ. ಅವ್ರು ಹೇಳಿರೋ ಪ್ರಕಾರನೇ ಪೇಷಂಟ್, ನಾವೊಬ್ಬ ಪೇಷಂಟ್ ಅವರಿಗೆ, ಸೊ ಅದನ್ನು ಕ್ಯೂರ್ ಮಾಡಿ ನಮ್ಮನ್ನು ಕಳಿಸ್ತಾರೆ. ಸಮ್ ಡಾಕ್ಟರ್ಸ್ ಇರ್ತಾರೆ, like my doctor, my dentist, ಅವ್ರು ಹೇಳಿದ್ದೇ ಒಂದು, ಪ್ರಾಮಿಸ್ ಮಾಡಿದ್ದೇ ಒಂದು, ಬಟ್ ರಿಸಲ್ಟ್ ಬಂದಿದ್ದೇ ಇನ್ನೊಂದು. ನಾನು ಹೇಳಿದೆ, ಇನ್ವಿಸಿಬಲ್ ಹಾಕಿದ್ರು ಕೂಡ ಇದೇ ಥರ ಇದೆ, ಇದೇನೋ ಚೇಂಜಸ್ ಆಗಿಲ್ಲ ಅಂತ. ಇನ್ನೂ ಸ್ವಲ್ಪ ದಿನ ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ದಿನ ಹಾಕ್ಕೊಳ್ಳಿ. So their wish is completely ನೀವು ಹಾಕ್ಕೊಂಡೇ ಇರಿ. ನಿಮ್ಮ ಟೀತ್ಸ್ಗೆ ಟ್ವೆಂಟಿ ಫೋರ್ ಅವರ್ಸ್ ಇನ್ವಿಸಿಬಲ್ ಹಾಕ್ಕೊಳ್ತಾ ಇದ್ದರೆ ಉಸಿರು ಕಟ್ಟದಂಗೆ ಆಗ್ಬಿಡುತ್ತೆ ನಿಜವಾಗ್ಲೂ. So teeths also have life. ನಾನು ಈ ವಿಡಿಯೋದಲ್ಲಿ ಹೇಳೋದು ಒಂದೇ ಉದ್ದೇಶ, ನೀವು teeth clips ಹಾಕ್ಕೋಬೇಕು ಅಂತ ಅನಿಸಿದ್ರೆ ಒಳ್ಳೆ ಡಾಕ್ಟರ್ನ ಚೂಸ್ ಮಾಡ್ಕೊಳ್ಳಿ. ಅವರು ಕಂಪಲ್ಸರಿ ಕ್ಯೂರ್ ಮಾಡ್ತಾರೆ. Hundred percent they will cure ಅಂತ ಅನಿಸಿದ್ರೆ ಮಾತ್ರ ನೀವು ಹೋಗಿ. Otherwise don't waste your money. I will try for three months more. So ಅವರು ಹೇಳಿದ ಪ್ರಕಾರ after that I will definitely take an action, because ನನ್ನ ದುಡ್ಡೆಲ್ಲ ವೇಸ್ಟ್ ಆಯ್ತಲ್ವ, almost thirty thousand. So I won't leave. ನನ್ನ ಕ್ಲಿಪ್ಸ್ ಎಲ್ಲ ಕವರ್ ಆಗಬೇಕು, ನನ್ನ ಟಿ ನನ್ನ ಗ್ಯಾಪ್ಸ್ ಎಲ್ಲ ಕವರ್ ಆಗಬೇಕು as per they promised me. Please be careful about this. So ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಯೂಸ್ಫುಲ್, ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and be careful about your money.